PaviPallavi YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಕರ ಸಂಕ್ರಮಣ. ಮಕರ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಹಾಗೆ ನಾನಿವತ್ತು ಒಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡುವ ಅಂತ ಬಂದೆ. ಅಂದರೆ ನನ್ನ ಚಾನಲ್ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಒಂದು ವರ್ಷ ಆಯಿತು, ಜನವರಿಗೆ ಒಂದು ವರ್ಷ ಆಯಿತು PaviPallavi channel start ಮಾಡಿ. ಹಾಗೆ ಇವತ್ತು ಸಂಕ್ರಮಣ ದಿವಸ ನನ್ನ ಚಾನಲ್ ಕೂಡ ಮೋನ ಆಗಿದೆ. ಅದನ್ನು ಹೇಳೋಕೆ ನನಗೆ ತುಂಬ ಖುಷಿಯಾಗುತ್ತೆ. ಇದಕ್ಕೆಲ್ಲ ಕಾರಣ ನೀವು, ನಿಮ್ಮಿಂದಾಗಿ ನನ್ನ ಚಾನಲ್ ಕೂಡ ಇವತ್ತು ಮೋನಾದದ್ದು, ನೀವು ಕೊಟ್ಟಂತಹ ಪ್ರೋತ್ಸಾಹದಿಂದ. ಹಾಗೆ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ನನ್ನ ವೀಡಿಯೋ ಆಗಿರ್ಬೋದು, ಹಾಗೆ ನನ್ನ ಲೈವು, ನಾನೊಂದು ಆರು ತಿಂಗಳಿಂದ ಡೈಲಿ ಸಂಜೆ ಹೊತ್ತಿಗೆ ಲೈವ್ ಮಾಡ್ತಾಯಿದ್ದೀನಿ. ಇವತ್ತು ಲೈವ್ ಮಾಡ್ತೀನಿ. ದಿವಸನೂ ಒಂಬತ್ತು ಗಂಟೆ ನಂತರ ಸ್ವಲ್ಪ ಲೈವ್ ಎಲ್ಲ ಮಾಡಿ ವಾಚ್ ಅವರೆಲ್ಲ ಕಂಪ್ಲೀಟ್ ಮಾಡಿಕೊಂಡೆ. ಇದಕ್ಕೆಲ್ಲ ನನ್ನ ಲೈವಿಗೂ ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ. ಈಗ ನಾನು ಒಬ್ಬರ ಹೆಸರಲ್ಲಿ ಒಬ್ಬರ ಹೆಸರೇ ಇರಲಿಲ್ಲ ಅಂದರೆ ಅದು ಬೇಜಾರಾಗುತ್ತೆ ತುಂಬಾ. ನಮ್ಮ ತುಳುನಾಡಿನ ಜನತೆ ಆಗಿರ್ಬೋದು, ಹಾಗೆ ನಮ್ಮ ಕರ್ನಾಟಕದವರು ಎಲ್ಲೆಲ್ಲಿಂದಲೂ ತುಂಬ ಸಪೋರ್ಟ್ ಕೊಟ್ಟಿದ್ದೀರ ನನಗೆ. ನಿಮ್ಮ ಸಪೋರ್ಟ್ ಮುಂದೆಯೂ ಹೀಗೆ ಇರಲಿ. ಇನ್ನು ನಾನು ಅಂದರೆ ಮೌನ ಆಯ್ತಲ್ವ ಚಾನಲ್, ಇನ್ನು ನಾನು ಜಾಸ್ತಿ ಜಾಸ್ತಿ ವೀಡಿಯೋ ಹಾಕ್ತಾ ಹೋಗಬೇಕು. ನೀವು ಸಹ ಅಷ್ಟೇ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಬೇಕು. ಇನ್ನು ಏನಿದ್ರು ಡೈಲಿ ವ್ಲಾಗ್ ಮಾಡುವ ಅಂತ ಇದ್ದೀನಿ. ನನ್ನ ದಿನಚರಿ ಬೆಳಿಗ್ಗೆಯಿಂದ ಸಂಜೆ ತನಕ ಆ ಥರ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. Thank you so much ಎಲ್ರಿಗೂ. ಮುಂದೆ ಇದೇ ಥರ ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.